ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ಅಶೋಕ್ ಅವರೇ, ನೀವು ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಾಯಿಸಿ ಪಾದಯಾತ್ರೆಯನ್ನು ಮೂರನೇ ದಿನ ಮುಂದುವರಿಸಿದ್ರೆ, ಆದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರೆ ನಾವು ಕಾನೂನು ಹೋರಾಟ ಮಾಡ್ತೀವಿ ಅನ್ನುವಂಥ ಪರೋಕ್ಷ ಒತ್ತಡವನ್ನು ಇಲ್ಲಿ ರಾಜ್ಯ ಸರ್ಕಾರ ಹಾಕ್ತಾ ಇದೆ.
ನೋಡಿ, ಈಗಾಗಲೇ ಸಿದ್ದರಾಮಯ್ಯ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಬೇಕಾಗಿತ್ತು ಅವ್ರಿಗೆ ಇದೆಲ್ಲ? ಯಾರೋ ದಲಿತರ ಜಮೀನು ತಗೊಂಡು ಅವ್ರ ಬಾಮೈದ ಹೆಸರಿಗೆ ಮಾಡಿ ಅಲ್ಲಿಂದ ಅದನ್ನು ಡಿನೋಟಿಫಿಕೇಶನ್ ಮಾಡಿ 14 ಸೈಟ್ ಹಂಚ್ಕೊಂಡು ಅವ್ರ ಬೆಂಬಲಿಗರೆ 400-500 ಸೈಟ್ ಕೊಟ್ಟು ಲೂಟಿ ಹೊಡೆದಿರೋದು ರೆಡ್ ಹ್ಯಾಂಡ್ ಆಗಿ. ಇನ್ನು ದಾಖಲೆಗಳನ್ನ ತಿದ್ದಕ್ಕೆ ಯಾರ ಕೈಲೂ ಆಗಲ್ಲ. ಹಿಂದೆ ಡಿನೋಟಿಫಿಕೇಶನ್ ಕೇಸ್ಗಳು ಹೆಂಗಾಯ್ತೋ ಅದೇ ಕೇಸ್ಗಳು ಇದನ್ನು ಕೂಡ ಅಷ್ಟೇ ಪ್ರಮುಖವಾದಂಥ ಒಂದು ವಿಚಾರ. ಇಡೀ ರಾಜ್ಯದಲ್ಲಿ ದಲಿತರ ಒಂದು ಕಡೆ ಹಣ ಲೂಟಿ, ನಿನ್ನೆ ದಲಿತರ ಅಧಿಕಾರಿ ಸಾವು, ಈ ಸಿದ್ದರಾಮಯ್ಯನವರ ಲೂಟಿ, ಇವೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ಈ ಸರ್ಕಾರ ಬಿದ್ದೋಗ್ತೈತೆ. ಇವರು ಡೆಲ್ಲಿಯಿಂದ ಏನೇ ಬಂದು ಸಪೋರ್ಟ್ ಮಾಡಿದ್ರು ಕೂಡ ಈ ಸರ್ಕಾರ ಉಳ್ಸಕ್ ಸಾಧ್ಯ ಇಲ್ಲ. ಇದನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ ಡಿ.ಕೆ. ಶಿವಕುಮಾರ್ ಅವರು. ಯಾವುದೇ ಕಾರಣಕ್ಕೂ ಡೈವರ್ಟ್ ಆಗಿಬಿಡಲ್ಲ. ನಮ್ಮ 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 ಹೋರಾಟ ಸಿದ್ದರಾಮಯ್ಯನವರ ರಾಜೀನಾಮೆಗೋಸ್ಕರ ನಮ್ಮ ಹೋರಾಟ.
ಆರಂಭದಲ್ಲಿ 2 ದಿನದ ಹೋರಾಟ ಇದು ಡಿ.ಕೆ. ಶಿವಕುಮಾರ್ ವಿರುದ್ಧ ಆದಂತ ರೀತಿಯಲ್ಲಿ ಕಂಡು ಬರ್ತಾ ಇಲ್ವ ಅದು?
ಡಿ.ಕೆ. ಶಿವಕುಮಾರ್ ಡೈವರ್ಟ್ ಮಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಡೈವರ್ಟ್ ಆಗಕ್ಕೆ ಬಿಡಲ್ಲ. ಇದು ಅವರು ನಿಮ್ಮ ಅಪ್ಪನ ಆಸ್ತಿ ಎಷ್ಟು, ನಮ್ಮ ಅಪ್ಪನ ಆಸ್ತಿ ಎಷ್ಟು, ನಿಮ್ಮ ತಾತನ ಆಸ್ತಿ ಎಷ್ಟು, ಇದು ಆ ತಾತನ ಆಸ್ತಿ ಕೇಳೋ ಟೈಮ್ ಅಲ್ಲ ರೀ ಇದು. ಇದು ಮೂಡಾರ್ಗದಲ್ಲಿ ಲೂಟಿ ಮಾಡಿದೀರಾ. ಈ ಆಸ್ತಿನ ಕೇಳೋದು ಜನಗಳ ಆಸ್ತಿ, ನಿಮ್ಮ ಆಸ್ತಿ, ನಿಮ್ಮ ಅಪ್ಪನ ಆಸ್ತಿ ಎಲ್ಲ ಇಲ್ಲಿ ಕೇಳಕ್ಕಿರೋದು. ಜನಗಳು ಲೂಟಿ ಮಾಡಿರೋ ಆಸ್ತಿಯನ್ನ ನಾವು ಕೇಳ್ತಾ ಇದ್ದೀರಿ. ಇದಕ್ ಬಿಡಿ, ನೀವು ಡೈವರ್ಟ್ ಮಾಡಬೇಡಿ ಡಿ.ಕೆ. ಶಿವಕುಮಾರ್ ಅವರೇ, ನಿಮ್ ಚಾಣಕ್ಯತನ ತೋರಿಸ್ಬೇಡಿ. ನಾವೆಲ್ಲ ಅಲರ್ಟ್ ಆಗಿದ್ದೀರಿ. ನಿಮ್ಮ ಸರ್ಕಾರ ರಾಜೀನಾಮೆಗೆ ನಮ್ಮ ಹೋರಾಟ.
ಈ ಸಂದರ್ಭಕ್ಕೆ ಆಸ್ತಿ ವಿಚಾರವನ್ನು ಪ್ರಸ್ತಾಪ ಮಾಡಿ ಕುಮಾರಸ್ವಾಮಿ ಮತ್ತೆ ಡಿ.ಕೆ. ಶಿವಕುಮಾರ್ ನಡುವಿನ ವಾಗ್ಯುದ್ಧ ನಡೀತಾ ಇದೆ ಏನೋ, ಪಾದಯಾತ್ರೆ ಸಂದರ್ಭದಲ್ಲಿ ಇದು ಪ್ರಸ್ತುತ ಇತ್ತ ಅಂತ ಈಗ
ಅವಶ್ಯಕತೆನೇ ಇಲ್ಲ. ನಾವು ಪಾದಯಾತ್ರೆ ಮಾಡ್ತಾ ಇರೋದೇನಕ್ಕೆ? ಮೂಡ ಹಗರಣದಲ್ಲಿ ಲೂಟಿಗೆ, ದಲಿತರ ಹಣ ಲೂಟಿಗೆ, ದಲಿತರ ಸಾವುಗಳಾಗ್ತಾ ಇದೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀರಿ. ಏಕಾಏಕಿ ಇವರು ನಮ್ಮ ಅಪ್ಪನ ಆಸ್ತಿ ಎಷ್ಟು, ನಿಮ್ಮ ಅಪ್ಪನ ಆಸ್ತಿ ರೀ, 20 ವರ್ಷದಿಂದ ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ. ನಿಮ್ಮ ಆಸ್ತಿ ಎಷ್ಟು, ಅವರ ಆಸ್ತಿ ಎಷ್ಟು, ನಿಮ್ಮ ಟೆಂಟ್ ಎಷ್ಟು, ಅವ್ರ ಟೆಂಟ್ ಎಷ್ಟು, ನಿಮ್ಮ ಪಿಕ್ಚರ್ ಎಷ್ಟು, ಎಲ್ಲ ನೋಡಿ ಸಾಕಾಗ್ಬಿಟ್ಟೈತೆ. ಡಿ.ಕೆ. ಶಿವಕುಮಾರ್ ಅವರು ಡೈವರ್ಟ್ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ. ನಮ್ಮ ಹೋರಾಟಕ್ಕೆ ನೀವು ಈ ಥರ ಡೈವರ್ಟ್ ಮಾಡುವಂಥ ಪ್ರಯತ್ನ ಮಾಡಬೇಡಿ. ನಮ್ಮ ಹೋರಾಟ ಕಾಂಗ್ರೆಸ್ಸಿನ ಲೂಟಿಕೋರ ಸರ್ಕಾರ, ಜನ ತೀರ್ಮಾನ ಮಾಡ್ಬಿಟ್ಟವ್ರೆ ಇದು ಲೂಟಿ ಸರ್ಕಾರ ಅಂತ. ಅದನ್ನು ಇನ್ನಷ್ಟು ಜನಗಳಿಗೆ ತಿಳಿಸಿ ಈ ಸರ್ಕಾರ ಕಿತ್ತೊಗೆಯುವಂಥ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.
ನೀವು ಸಿದ್ದರಾಮಯ್ಯ ವಿರುದ್ಧ ನೀವು ಪಾದಯಾತ್ರೆ ಮಾಡ್ತಿರುವಾಗ ಕುಮಾರಸ್ವಾಮಿ ಅವರು ಯಾಕೆ ಡಿ.ಕೆ. ಶಿವಕುಮಾರ್ ವಿರುದ್ಧ ಮುಗಿಬಿದ್ದಿದ್ದಾರೆ ಇಲ್ಲಿ?
ನೋಡಿ, ಡಿ.ಕೆ. ಶಿವಕುಮಾರ್ ಕೆಣಕಿದ್ದಾರೆ, ಅದಕ್ಕೆ ಮುಗಿಬಿದ್ದಾರೆ. ಇದರಲ್ಲಿ ಕುಮಾರಸ್ವಾಮಿ ಅವ್ರದ್ದು ಏನು ತಪ್ಪಿಲ್ಲ, ಡಿ.ಕೆದೇ ಅಲ್ಲ. ಮುಂದೆ ಮುಂದೆ ಹೋಗೋದು, ನನ್ನ ಸವಾಲಿಗೆ ಉತ್ತರ ಕೊಡಿ ಅಂತ ಹೇಳೋದು. ಇದು ಡೈವರ್ಟ್ ಮಾಡುವಂಥ ಕುತಂತ್ರ ಇವ್ರದ್ದು. ಈ ಕುತಂತ್ರಕ್ಕೆ ನಾವು ಬಲಿಯಾಗಬಾರ್ದು. ಇವ್ರಿಗೆ, ಕಾಂಗ್ರೆಸ್ ಅವ್ರಿಗೆ ಈ ಹಗರಣ ಏನಿದೆ ಅದು ಉರುಳಾಗೋಗ್ಬಿಟ್ಟಿದೆ. ಈಗ ಸಿದ್ದರಾಮಯ್ಯನವರು ನೋಡಿ ಇಲ್ಲೆಲ್ಲೂ ಬರ್ತಾ ಇಲ್ಲ, ಓಡೋಗ್ಬಿಟ್ಟಿದ್ದಾರೆ, ಪತ್ತೆನೇ ಇಲ್ಲ. ಮುಖ್ಯಮಂತ್ರಿನ ಹುಡುಕೊಡಿ, ಇಷ್ಟು ಹೋರಾಟ ನಡೀತಾ ಇದ್ರು, ಮುಖ್ಯಮಂತ್ರಿ ನಾಪತ್ತೆ, ಎಲ್ಲೋ ಫ್ಲಡ್ಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಒಂದು ತಿಂಗಳಿಂದ ಬಂದು ಫ್ಲಡ್ ಬಂದು ಎಲ್ಲ ಜನ ಸತ್ತು, ನೋವುಗಳು ಸಾವುಗಳು ಆಗಿದೆ.
ಅವಾಗ ಹೋಗ್ಲಿಲ್ಲ, ಇವಾಗ ಹೋಗ್ತಿರಲ್ಲ ಯಾಕೆ? ಇಲ್ಲಿ ಬಂದರೆ ಮಾಧ್ಯಮದವ್ರು ಹಿಡ್ಕೊಂತಾರೆ, ಜನ ಹಿಡ್ಕೊಂತಾರೆ, ಲೂಟಿ ಮಾಡಿದ್ಯಲ್ಲಪ್ಪ 14 ಸೈಟು, ನಿನ್ಗೇನ್ಕೆ ಒಂದು ಮನೆ ಕಟ್ಕೋ ಸಾಕು ಅಂತ ಹೇಳ್ತಾರೆ ಅಂತ ಬಂದಿದ್ದಾರೆ. ಬರಲಿಲ್ಲ ಇದಕ್ಕೆ ಅವರು.
ನೀವು ಮೈಸೂರು ತಲುಪೋದ್ರೊಳಗಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಡಬಹುದು ಅನ್ನುವಂಥ ವಿಶ್ವಾಸ ಇದೆ ನಿಮಗೆ?
ನಮಗೆ ಕೊಡ್ಲಿ ಬಿಡ್ಲಿ, ನಮ್ಮ ಹೋರಾಟ ಮುಂದುವರಿಯುತ್ತೆ. ಈ ಸರ್ಕಾರ ಅಪರಾಧಿ ಸ್ಥಾನದಲ್ಲಿ ನಿಂತಿದೆ. ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಟ್ರಾನ್ಸ್ಫರ್ ದಂಧೆಯಲ್ಲಿ ಪೊಲೀಸಿನ PSI ಇಂದ ಹಿಡಿದು ಎಲ್ಲ ಕಡೆ ಟ್ರಾನ್ಸ್ಫರ್ ದಂಧೆಯ ಗಬ್ಬು ನಾರ್ತಾ ಇದೆ. ಆ ಗಬ್ಬು ನಾರ್ತಾ ಇರುವಂಥದ್ದನ್ನು ತೊಲಗಿಸ್ಬೇಕಾಗಿದೆ. ಈ ಪೆನಾಯಿಲ್ ಹಾಕಿ ಸರ್ಫ್ ಹಾಕಿ ತೊಳೆದ್ರೂ ಹೋಗಲ್ಲ, ಅಷ್ಟು ಗಬ್ಬಿಡಿಸ್ಬಿಟ್ಟಿದ್ದಾರೆ ಸರ್ಕಾರ. ಮುಖ್ಯಮಂತ್ರಿಗಳ ಮೇಲೆ, ಅಧಿಕಾರಿಗಳ ಮೇಲೆ ಇಡ್ತಾ ಇಲ್ಲ, ಮಂತ್ರಿಗಳ ಮೇಲೆ ಇಡ್ತಾ ಇಲ್ಲ. ಇವತ್ತು ಕೇಂದ್ರದಿಂದ ನಾಯಕರು ಬಂದು ವಾರ್ನಿಂಗ್ ಮಾಡೋಗಿದ್ದಾರೆ. ಅವಶ್ಯಕತೆ ಐತಾ ಅಂದರೆ ಸಿದ್ದರಾಮಯ್ಯ ಫೇಲೂರು, ಮಂತ್ರಿಗಳನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಫೇಲೂರು. ಅದಕ್ಕೋಸ್ಕರ ಕೇಂದ್ರದ ನಾಯಕರು ಬಂದು ಬುದ್ಧಿ ಹೇಳೋ ಸ್ಥಿತಿಗೆ ಬಂದಿದೆ. ಅಂದರೆ ಸಿದ್ದರಾಮಯ್ಯನವರ 14 ತಿಂಗಳ ಆಡಳಿತ ವರ್ಸ್ಟ್ ಆಡಳಿತ ಅಂತ ಈಗ ಬಂದಿರುವಂಥ ಸುರ್ಜೇವಾಲಾ ಅವರೆಲ್ಲರೂ ಸ್ಟೇಟ್ಮೆಂಟಿಂದ ಗೊತ್ತಾಗ್ತಾ ಇದೆ.
ಇದರ ಮಧ್ಯೆ ಪೊಲೀಸ್ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಯಾದಗಿರಿಯಲ್ಲಿ ಪರಶುರಾಮ್ PSI ಆತ್ಮಹತ್ಯೆ ಮಾಡ್ಕೊಂಡ್ರು, ಬಿಡದಿಯಲ್ಲೂ ಕೂಡ CID inspector ಒಬ್ರು ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನೋಡಿ ಸರಣಿ, ಮೊನ್ನೆ ವಾಲ್ಮೀಕಿ ನಿಗಮದಲ್ಲಿ ಪಾಪ ನಿಷ್ಠಾವಂತ ಅಧಿಕಾರಿ ಸಾವು. ನಿನ್ನೆ ನಾನು ಕೂಡ ಹೋಗಿದ್ದೆ. PSI ನಾ 30 ಲಕ್ಷ ಲಂಚ ಕೇಳ್ತಾರೆ MLA ಮಗ. ಯಾರು ಕೊಡಬೇಕು? ಮುಖ್ಯಮಂತ್ರಿ ಕೊಡಕ್ಕೆ? ಇಂಥ ಒಂದು ಭ್ರಷ್ಟ ಸರ್ಕಾರ. ಅವ್ರು ಹೇಳ್ತಾ ಇದ್ರಲ್ಲಿ ನಾವು ಹೋದಾಗ ಇಡೀ ಜಿಲ್ಲೆಯಲ್ಲಿ P1 ಇಂದ ಹಿಡಿದು DC ವರೆಗೂ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ದಂಧೆ ಆಗ್ಬಿಟ್ಟಿದೆ. ಯಾಕಂದ್ರೆ ಅದೇನೋ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ, ಹಿರಿಯಣ್ಣನ ಚಾಳಿ ಮನೆ ಮಂದಿಗೆಲ್ಲ, ಈ ಥರದ ಆಗೋಬಿಟ್ಟು ಮುಖ್ಯಮಂತ್ರಿನೇ ಲೂಟಿ ಹೊಡಿಯಕ್ಕೆ ಹೋಗಿರೋವಾಗ ಇನ್ನು MLAಗಳೇನು ನಾವೇನು ಕಡಿಮೆ ಅಂತ ಇವರು ಲೂಟಿ ಹೊಡಿತಾ ಇದ್ದಾರೆ. 30 ಲಕ್ಷ ಒಂದು SI ಪೋಸ್ಟ್ಗೆ 35 ಯಾರು ಕೊಡ್ತಾರೆ ಸ್ವಾಮಿ? ಅವನ್ನೆಲ್ಲ ಕುದ್ಬಿಕ್ಕಿ ಪಾಪ ಅಡ್ಬಿಟ್ಟು ಒಡವೆನೆಲ್ಲ ತಗೊಂಡೋಗಿ ದಲಿತರು ಅವನು, ದಲಿತರು ಯಾರು ನನ್ನ ಏರಿಯಾದಲ್ಲಿ ಇರಬಾರ್ದು ಅಂತಾರಂತೆ MLA. ಏನು ಸಂವಿಧಾನ, ಏನು ಪುಸ್ತಕ ಇಟ್ಕೊಂಡು ರಾಹುಲ್ ಗಾಂಧಿ ಓಡಿದ್ದು ಓಡಿದ್ದೆ, ಸ್ವೇರಿಂಗ್ ಮಾಡಿದ್ದು ಮಾಡಿದ್ದೆ. ಎಲ್ಲಪ್ಪ ರಾಹುಲ್ ಗಾಂಧಿ ಅವರೇ, ನಿನ್ನ ಸಂವಿಧಾನ ಎಲ್ಲೈತೆ? ನಿನಗೆ ಮಾನ ಮರ್ಯಾದೆ ಇದ್ದರೆ ಇವ್ರಿಗೆಲ್ಲರಿಗೂ ಇಮಿಡಿಯೇಟಾಗಿ ಕಾಂಗ್ರೆಸ್ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಿ ಅವ್ರಿಗೆ. ಇಲ್ಲ ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಜನ ತಿಳ್ಕೊತಾರೆ.
ಪರಶುರಾಮ್ ಪ್ರಕರಣದಲ್ಲಿ ಅವರು ದುಡ್ಡು ಪೋಸ್ಟಿಂಗ್ ಆಗಿ ಲಂಚ ಕೇಳಿದ್ರು ಶಾಸಕರು ಅನ್ನುವಂಥ ನೇರವಾದಂಥ ಆರೋಪ ಇದೆ. ಈ ರೀತಿಯಾದಂಥ ಪೋಸ್ಟಿಂಗ್ ಆಗಿ ಲಂಚ ಕೇಳುವಂಥದ್ದು ಯಾವಾಗಿಂದ ಪೊಲೀಸ್ ಇಲಾಖೆ ಆರಂಭ ಆಯ್ತು? ನೀವು ಕೂಡ ಗೃಹ ಸಚಿವರಾಗಿದ್ರಿ, ಎರಡೆರಡು ಬಾರಿ ಗೃಹ ಸಚಿವರಾಗಿದ್ರಿ. ಯಾವಾಗಿಂದ ಪೊಲೀಸ್ ಇಲಾಖೆಯಲ್ಲಿ ಈ ರೀತಿಯಂತ ವ್ಯವಸ್ಥೆ ಸ್ಟಾರ್ಟ್ ಆಯ್ತು?
ನಾನಿದ್ದಾಗ ನಾವು ಆ ಥರದ ಕೆಲಸಕ್ಕೆ ಕೈ ಹಾಕೇ ಇಲ್ಲ, ಒಂದು ಉದಾಹರಣೆನೂ ಇಲ್ಲ ನಾವು ಆ ಥರ ಮಾಡೋದು. ನಿಷ್ಪಕ್ಷಪಾತವಾಗಿ ನಡೆಸಿದ್ದೀನಿ. ಈ ಸರ್ಕಾರ ಬಂದ ಮೇಲೆ ಈ ಗ್ಯಾರಂಟಿಗಳು ತಂದ್ರಲ್ಲ, ಗ್ಯಾರಂಟಿ ತಂದಾಗ ಅಭಿವೃದ್ಧಿಗೆ ಹಣ ಇಲ್ಲ ಅವ್ರ ಹತ್ರ. ಅಭಿವೃದ್ಧಿಗೆ ಹಣ ಇದ್ದರೆ ಅದರ ಕಮಿಷನ್ ಹೊಡೆದ್ಬಿಡೋರು. ಕಮಿಷನ್ ಹಣ ಇಲ್ಲ.
ಭಾಳ ಬರಗಾಲ ಬರಗತ್ತೆ ಹೊರಟಾರೆ. ಮೊನ್ನೆ ಬರಗಾಲ ಬಂದಿತ್ತಲ್ಲ, ಹಂಗೆಲ್ಲ MLAಗಳು ಬರ ಬಂದ್ಬಿಟ್ಟಿದೆ ಅವ್ರಿಗೆ. ಈ ಸಿಕ್ಕಿದ ಕಡೆ ಎಲ್ಲ ಲೂಟಿ ಹೊಡಿತಾ ಇದೆ. ಅದಕ್ಕೋಸ್ಕರ ಈ PSI ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಲೂಟಿಯನ್ನು ಹೊಡೆಯೋಕ್ಕೆ MLAಗಳು ಇಳಿದಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ.
ಇದಿಷ್ಟು ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಮಾತುಗಳು. ಚನ್ನಪಟ್ಟಣದಿಂದ ಕ್ಯಾಮರಾಮನ್ ಶ್ರೀ ಸಂದೇಶ ಜೊತೆ ಕಿರಣ್ ಹನಿಡ್ಕ, TV9 Bengaluru.